ರಾಜ್ಯದಲ್ಲಿ ಮುಂಗಾರು ಮಳೆ ಅಬ್ಬರಿಸ್ತಾ ಇರುವಂತದ್ದು. ಪೂರ್ವ ಮುಂಗಾರು ಕೂಡ ಅಬ್ಬರಿಸಿತ್ತು. ಈಗ ಮುಂಗಾರು ಮಳೆಯಲ್ಲೂ ಕೂಡ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಆಲ್ಮೋಸ್ಟ್ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಒಂದ್ ಕಡೆ ರೆಡ್ ಅಲರ್ಟು ಅಥವಾ ಆರೆಂಜ್ ಅಲರ್ಟು ಅಥವಾ ಯೆಲ್ಲೋ ಅಲರ್ಟ್ ಯಾವ್ದಾದ್ರೂ ಒಂದು ಅಲರ್ಟ್ ಅನ್ನ ಕೊಡ್ಲಾಗಿದೆ. ಇದೇ ಸಂದರ್ಭದಲ್ಲಿ ಹುಬ್ಬಳ್ಳಿಯಲ್ಲಿ ರಾಜಕಾಲುವೆ ಸಂಕಷ್ಟ ಕೂಡ ಮನೆ ಮಾಡಿದೆ. ನೂರ ಐವತ್ತಾರು ಕಡೆ ರಾಜಕಾಲುವೆ ಒತ್ತುವರಿಯನ್ನ ಮಾಡಿಕೊಳ್ಳಲಾಗಿದೆ. ಮೇಯ್ನ್ ಆಗಿ ಅಲ್ಲಿ ನೆರೆ ಆವರಿಸ್ಲಿಕ್ಕೆ ಅಲ್ಲಿ ಸಾಕಷ್ಟು ಸಮಸ್ಯೆಯನ್ನ ತಂದಿಡ್ತಾ ಇರುವಂತ ಪ್ರಮುಖ ಕಾರಣ ಅಂತ ನೋಡೋದಾದ್ರೆ ನೂರ ಐವತ್ತಾರು ಕಡೆ ರಾಜಕಾಲುವೆ ಒತ್ತುವರಿ, ರಾಜಕಾಲುವೆ ಮೇಲೆ ಕಟ್ಟಡಗಳ ನಿರ್ಮಾಣ ಮಾಡಲಾಗಿದೆ. ರಾಜಕಾಲುವೆ ಮೇಲೆ ಪೊಲೀಸ್ ಠಾಣೆಯೇ ನಿರ್ಮಾಣ ಆಗಿದೆ. ಇನ್ನ ಬೇರೆಯವ್ರದ್ದು ಬಿಡಿ ಕತೆನ, ಪೊಲೀಸ್ ಠಾಣೆನೇ ನಿರ್ಮಾಣ ಆಗಿದೆ. ಇದು ಬೇಲಿನೇ ಎದ್ದು ಹೊಲ ಮೇಯ್ದಂತ ಸ್ಥಿತಿ ಆಗಿರುವಂಥದ್ದು. ಮಳೆ ಬಂದ್ರೆ ರಸ್ತೆ ಮೇಲೆ ಬರ್ಲಿರುವಂತ ಚರಂಡಿ ನೀರು ಗಬ್ಬು ನಾರುತ್ತೆ, ಮನೆಗೆಲ್ಲ ನುಗ್ಗುತ್ತೆ. ಅರ್ಧ ಗಂಟೆಯ ಮಳೆಗೆ ದೊಡ್ಡ ಅವಾಂತರನೇ ಸೃಷ್ಟಿಯಾಗುತ್ತೆ. ಬೆಂಗಳೂರಲ್ಲಿ ನೋಡ್ತಾ ಇರ್ತೀವಲ್ಲ ನಾವು, ಇಲ್ಲಿ ರಾಜಕಾಲುವೆ ಒತ್ತುವರಿ, ಹೂಳನ್ನ ಎತ್ತದೇ ಇರುವಂಥದ್ದು, ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಅನ್ನುವ ರೀತಿಯಲ್ಲಿ ಇನ್ನೇನು ಮಳೆ ಶುರುವಾಗುತ್ತೆ ಆ ಟೈಮ್ನಲ್ಲಿ ಸರಿ ಮಾಡ್ಲಿಕ್ಕೆ ಹೋಗ್ತಾರೆ, ಅದ್ಯಾವುದು ಕೂಡ ವರ್ಕೌಟ್ ಆಗೋದಿಲ್ಲ. ಸೊ ಹೀಗಾಗಿ ನೆರೆಯ ಪರಿಸ್ಥಿತಿ, ಜಲಪ್ರಳಯ ಆದಂತ ಪರಿಸ್ಥಿತಿ ಬೆಂಗಳೂರಲ್ಲಿ ಮಾತ್ರ ಅಲ್ಲ, ಹುಬ್ಬಳ್ಳಿಯಲ್ಲೂ ಕೂಡ ಅಂಥದ್ದೇ ಪರಿಸ್ಥಿತಿ ಇದೆ. ಹುಬ್ಬಳ್ಳಿ ಡೇಂಜರ್ ಏರಿಯಾಗಳ ಬಗ್ಗೆ ಗ್ರೌಂಡ್ ರಿಪೋರ್ಟ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಎಲ್ಲೆಲ್ಲಿ ಯಾವ್ಯಾವ ರೀತಿಯಾಗಿ ಸಮಸ್ಯೆಗಳು ನಿರ್ಮಾಣ ಆಗಿದೆ, ಸಮಸ್ಯೆಗಳ ಆಗರ ಆಗಿದೆ ಅಂತ. ನಾ ಫಸ್ಟ್ ಎಲ್ಲೆಲ್ಲಿ ಏನೇನಾಗ್ತಾ ಇದೆ ಅನ್ನುವಂಥ ನೋಡ್ತಾ ಹೋಗೋಣ. ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿಯ ಪ್ರಮುಖ ರಸ್ತೆಗಳು, ಕೊಪ್ಪಿಕರ್ ರಸ್ತೆ ಅದು, ಅಲ್ಲಿ ಕೂಡ ಅಷ್ಟೇ ರಾಜಕಾಲುವೆಯನ್ನ ಒತ್ತುವರಿ ಮಾಡ್ಕೊಂಡಿರುವಂತ ಹಿನ್ನೆಲೆಯಲ್ಲಿ ಅಲ್ಲಿ ರೋಡ್ ಮೇಲೆ ಮತ್ತು ಒಂದ್ ಕಡೆ ಮನೆಗಳಿಗೆ ನೀರು ನುಗ್ಗುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದು ಕೂಡ one of the main road ಆಗಿರುವಂಥದ್ದು ಅಲ್ಲಿ ಕೊಪ್ಪಿಕರ್ ರಸ್ತೆ. ನಾ ನೆಕ್ಸ್ಟು ಕಮರಿಪೇಟೆ. ಕಮರಿಪೇಟೆಯಲ್ಲೂ ಕೂಡ ಅಷ್ಟೇ ರಾಜಕಾಲುವೆಯನ್ನ ಒತ್ತುವರಿ ಮಾಡಿಕೊಳ್ಳಲಾಗಿದೆ. ರಾಜಕಾಲುವೆ ಮೇಲೇನೆ ಕಟ್ಟಡಗಳನ್ನ ನಿರ್ಮಾಣ ಮಾಡಲಾಗಿರುವಂಥದ್ದು. ಅದರ ಜೊತೆಗೆ ಪೊಲೀಸ್ ಠಾಣೆನೂ ಕೂಡ ಅಲ್ಲಿ ಆ, ರಾಜಕಾಲುವೆ ಮೇಲೇನೆ ನಿರ್ಮಾಣ ಆಗಿರುವಂಥದ್ದು. ನಾವಾಗಲೇ ಹೇಳ್ತಾ ಇದ್ವಲ್ಲ, ಬೇಲಿನೇ ಎದ್ದು ಹೊಲಮೇದ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಇಂತಹ ಸಂದರ್ಭದಲ್ಲಿ ಅಲ್ಲಿ ನೀರೆಲ್ಲವೂ ಕೂಡ, ಚರಂಡಿ ನೀರೆಲ್ಲವೂ ಕೂಡ ರಸ್ತೆ ಮೇಲೆ ಹರಿತಾ ಇದೆ. ಇನ್ನ ಮೇದರ ಹೋಣಿ, ಇಲ್ಲೂ ಕೂಡ ರಾಜಕಾಲುವೆ ಒತ್ತುವರಿ ಮಾಡಿಕೊಳ್ಳಲಾಗಿರುವಂಥದ್ದು. ಅದನ್ನ ತೆರವು ಮಾಡಬೇಕು ಅಂತ ಸಾಕಷ್ಟು ವರ್ಷಗಳಿಂದ ಆಗ್ರಹ ಕೇಳಿ ಬರ್ತಾ ಇದ್ರು ಕೂಡ ಅಲ್ಲಿನ ಪಾಲಿಕೆ ಮಾತ್ರ ಯಾವುದೇ ಅಂದ್ರೆ ತೆರವು ಕಾರ್ಯಾಚರಣೆಯನ್ನ ಇದುವರೆಗೂ ಮಾಡಿಲ್ಲ. ಅಟ್ಲೀಸ್ಟ್ ಈಗಲಾದ್ರೂ ಮಾಡ್ಲಿ ಅನ್ನುವಂಥದ್ದೇ ನಾವು ಆಗ್ರಹಿಸ್ತಾ ಇರುವಂಥದ್ದು. ತುಳಜಾ ಭವಾನಿ ವೃತ್ತ, ಅಲ್ಲೂ ಕೂಡ ಅಷ್ಟೇ ರಾಜಕಾಲುವೆ ಒತ್ತುವರಿ ಆಗಿದೆ. ರಾಜಕಾಲುವೆ ಒತ್ತುವರಿ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಅಲ್ಲಿ ನೀರೆಲ್ಲ ಅಂದ್ರೆ ಚರಂಡಿ ನೀರೆಲ್ಲವೂ ಕೂಡ ರಸ್ತೆ ಮೇಲೆ ಹರಿತಾ ಇದೆ. ಅಲ್ಲಿ ಜನವಸತಿ ಪ್ರದೇಶಕ್ಕೆ ನುಗ್ತಾ ಇರುವಂಥದ್ದು, ಅವರ ಮನೆಗಳಿಗೂ ಕೂಡ ನೀರು ನುಗ್ತಾ ಇದೆ. ಇನ್ನು ನೆಕ್ಸ್ಟು ದೇಶಪಾಂಡೆ ನಗರ. ದೇಶಪಾಂಡೆ ನಗರದಲ್ಲೂ ಕೂಡ ಅಷ್ಟೇ ಸಾಕಷ್ಟು ಭಾಗಗಳಲ್ಲಿ ರಾಜಕಾಲುವೆ ಒತ್ತುವರಿಯನ್ನ ಮಾಡಲಾಗಿರುವಂಥದ್ದು. ಅಲ್ಲೂ ಕೂಡ ನೀರೆಲ್ಲವೂ ಕೂಡ ಧಾರಾಕಾರವಾಗಿ ಮಳೆ ಬಂದಂತ ಸಂದರ್ಭದಲ್ಲಿ ಮನೆಗಳಿಗೆ ನೀರು ನುಗ್ತಾ ಇದೆ. ಹಾಗೆ ಹೊಸೂರು ವೃತ್ತದಲ್ಲೂ ಕೂಡ ರಾಜಕಾಲುವೆ ಒತ್ತುವರಿ ಮಾಡಿಕೊಳ್ಳಲಾಗಿದೆ. ಆ ರಾಜಕಾಲುವೆಯಲ್ಲಿ ಹೂಳನ್ನು ಕೂಡ ಎತ್ತಿಲ್ಲ. ಸೊ ಹೀಗಾಗಿ ಒಂದ್ ಸ್ವಲ್ಪ ಮಳೆ ಬಂದರೂ ಸಾಕು, ಅದು ಮೇಲಿನ ರೋಡ್ ಮೇಲೆ ಹರಿಯುತ್ತೆ.
ಇದು ಹುಬ್ಬಳ್ಳಿಯ ಪರಿಸ್ಥಿತಿ, ರಾಜಕಾಲುವೆ ಒತ್ತುವರಿ ಆಗಿರುವಂತ ಹಿನ್ನೆಲೆಯಲ್ಲಿ. ಇನ್ನ ರಾಜಕಾಲುವೆ ಒತ್ತುವರಿ ಬಗ್ಗೆ ಪಾಲಿಕೆ ಸದಸ್ಯೆ ಪತಿ ಹೇಳೋದಾದ್ರೂ ಏನು, ಇನ್ನ ಸ್ಥಳೀಯರು ಏನ್ ಆರೋಪವನ್ನು ಮಾಡ್ತಾ ಇದ್ದಾರೆ ನೋಡೋಣ.
ಇನ್ನು ಈಗ ಇದು ಹುಬ್ಬಳ್ಳಿಯ ಹೃದಯ ಭಾಗ ಅಂದರೆ ಇದು ದಾಜುಬಾನ್ಪೇಟು, ಕೊಪ್ಪಿಕರ್ ರೋಡು, ಆಮೇಲೆ ಕಂಬ್ರಿಪೇಟು, ಈ ಒಂದು ಭಾಗದಲ್ಲಿ ಒಂದು ನಾಲ ಇದೆ ಸರ್. ಇಲ್ಲಿ ಇದು ಸುಮಾರು ವರ್ಷಗಳಿಂದ ಈ ಸಮಸ್ಯೆ ಇದೆ. ಇದು ಬರ್ತಾ ಬರ್ತಾ ಭಾಳ ದೊಡ್ಡ ಪ್ರಮಾಣದೊಳಗೆ ಇದು ಕಸದ ರಾಶಿಯಾಗಿ ಈ ನಾಲಾದಲ್ಲಿ ಕೊಡ್ತಾ ಇದೆ. ಇಲ್ಲಿ ಕಮರ್ಷಿಯಲ್ ಅಂಗಡಿಗಳು, ಆಮೇಲೆ ಇಲ್ಲಿ ಸಾಕಷ್ಟು ಭಾಗದಲ್ಲಿ ಬಂದು ಇಲ್ಲಿ ಕಸ ಹಾಕ್ತಾರೆ. ಕಸ ಹಾಕಿದ ಮೇಲೆ ಅದು ತೆಗಿಯೋಕೆ ಭಾಳ ಕಷ್ಟ ಆಗ್ತಾಯಿದೆ. ಆ ಕಸ ಏನಿದೆ ಸರ, ಈಗ ಇಲ್ಲಿ ಕಸ ಏನು ರಾಜಕಾಲುವೆ ಇದೆ, ರಾಜಕಾಲುವೆ ಮೇಲೆ ಅಂಗಡಿಗಳಾಗಿ ಕುಂತಿದ್ದಾವೆ ಕೆಲವಷ್ಟು. ಕೊ ಇಲ್ಲಿ ಮನೆಯಾರ್ ಕಾಂಪ್ಲೆಕ್ಸಲ್ಲಿ, ಮೇದರೋಣಿಯಲ್ಲಿ, ಅದೇ ರೀತಿ ಒಂದು ಕಮರಿಪೇಟ್ ಪೊಲೀಸ್ ಸ್ಟೇಷನ್ ಅಂತೇನಿದೆ ಅದು ಕೂಡ ರಾಜಕಾಲುವೆದಲ್ಲಿ ಇದೆ. ಅದು ಒಂದು ತೆಗಿಲಿಕ್ಕೆ ಭಾಳ ಕಷ್ಟ ಆಗ್ತಾಯಿದೆ. ಯಾಕಂದರೆ ಇದು ಈ ಒಂದು ಸಣ್ಣ ಮಳೆ ಬಂದರೂ ಕೂಡ ನೀರು ಹೊರಗೆ ಬಂದುಬಿಡ್ತೈತಿ.
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಹುಬ್ಬಳ್ಳಿಯ ಪ್ರತಿನಿಧಿ ಡಾಕ್ಟರ್ ಶಿವರಾಮ ಸುಂಡಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವರಾಮ ಸುಂಡಿ, ಯಾವಾಗಲೂ ಕೂಡ ಮಳೆ ಬಂದಂತ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಎಂತಹ ಕೆಟ್ಟ ಪರಿಸ್ಥಿತಿ ಇರುತ್ತೆ, ಜಲಪ್ರಳಯ ಆದಂತ ಪರಿಸ್ಥಿತಿ ಇರುತ್ತೆ ಅಂತ ತೋರಿಸ್ತಾ ಇದೀವಿ. ಅದೇ ಪರಿಸ್ಥಿತಿ ಆಸ್ it is ಹುಬ್ಬಳ್ಳಿಯಲ್ಲೂ ಕೂಡ ಇರುವಂತದ್ದು. ಎಲ್ಲ ದೊಡ್ಡ ದೊಡ್ಡ ರಾಜಕಾರಣಿಗಳೇ ಇದ್ದಾರೆ, ಆದ್ರೆ ಆ ನಗರದ ಪರಿಸ್ಥಿತಿ ನೋಡಿದ್ರೆ ಮಾತ್ರ ಅಧೋಗತಿಗೆ ಹೋಗ್ತಾ ಇದೆಯಲ್ಲ ಅಂತ ರಾಜಕಾಲುವೆ ಒತ್ತುವರಿ ಆಗಿರುವಂತ ಹಿನ್ನೆಲೆಯಲ್ಲಿ.
ಖಂಡಿತ ಪೃಥ್ವಿರಾಜ್, ಏಕೆಂದ್ರೆ ಇಲ್ಲೇನು ವಾಣಿಜ್ಯ ನಗರಿ ಅಂತೇನು ಕರ್ಸ್ಕೊಳ್ತೀವಿ ಹುಬ್ಬಳ್ಳಿ, ಆ ವಾಣಿಜ್ಯ ನಗರಿಯ ಕೇಂದ್ರ ಸ್ಥಾನಗಳಲ್ಲೇ ಈ ರೀತಿಯ ಒಂದು ಅತಿಕ್ರಮ ಆಗಿದೆ. ರಾಜಕಾಲುವೆ ಮೇಲೆ ಏನೋ ವಾಣಿಜ್ಯ ಮಳಿಗೆಗಳು ಕಟ್ಟಿರೋದ್ರಿಂದಾಗಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗುತ್ತೆ. ಒಂದು ಅರ್ಧ ತಾಸು ಮಳೆ ಬಂದರೂ ಸಾಕು, ಇಡೀ ರಸ್ತೆ ಮೇಲೇ ನೀರು, ಚರಂಡಿ ನೀರು ಮತ್ತು ಮಳೆ ನೀರು ಬಂದು ನಿಲ್ಲುತ್ತೆ ಮತ್ತು ಅಂಗಡಿಗಳಿಗೆ ನುಗ್ಗುತ್ತೆ, ಜ ಮತ್ತು ಜನರು ಅಡ್ಡಾಡೋದೇ ಕಷ್ಟ ಅನ್ನೋ ಪರಿಸ್ಥಿತಿ ಈ ಒಂದು ಹುಬ್ಬಳ್ಳಿಯಲ್ಲಿ ನಿರ್ಮಾಣ ಆಗುತ್ತೆ. ಬಹುತೇಕ ಅಂದರೆ ಮುಖ್ಯವಾಗಿ ಏನು ವಾಣಿಜ್ಯ ವಹಿವಾಟುಗಳು ನಡೆಯುತ್ತೆ ಅದೇ ಪ್ರದೇಶದಲ್ಲಿನೇ ಹೆಚ್ಚು ಪ್ರಮಾಣದಲ್ಲಿ ಅತಿಕ್ರಮ ಆಗಿದೆ. ಜೊತೆಗೆ ಏನು ರೆಸಿಡೆನ್ಷಿಯಲ್ ಏರಿಯಾ ಅಲ್ಲೂ ಸಹ ಮನೆಗಳು ಕಟ್ಕೊಡುವಂಥ ಕೆಲಸ ನಡೆದಿದೆ. ಹುಬ್ಬಳ್ಳಿಯಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಕಡೆ ಈ ರೀತಿಯ ಒಂದು ಅತಿಕ್ರಮ ಆಗಿದೆ. ರಾಜಕಾಲುವೆ ಮೇಲೆ ಅಕ್ರಮವಾಗಿ ಕಟ್ಟಡಗಳನ್ನು ಕಟ್ಟಲಾಗಿದೆ. ಇಷ್ಟು ಇದ್ರ ಬಗ್ಗೆ ಏನು ಈಗಾಗಲೇ ಪಾಲಿಕೆ ಸರ್ವೆ ಮಾಡಿದೆ. ಸರ್ವೆ ಮಾಡಿದರೂ ಸಹ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಕೇವಲ ಒಂದು ನಾಮಕಾವಸ್ಥೆ ಸರ್ವೆ ಮಾಡೋ ಮೂಲಕ ಜಾಣ ಕಿವುಡುತನ ಪ್ರದ ಕುರುಡುತನ ಪ್ರದರ್ಶನ ಮಾಡ್ತಾ ಇದೆ. ಇದರಿಂದಾಗಿ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡ್ತಾ ಇದ್ದಾರೆ. ಯಾಕಂದ್ರೆ ಮಳೆ ಬಂದ ಕೂಡಲೇ ಮನೆಗಳು ನೀರು ನುಗ್ತಾ ಇದೆ, ಯಾವ ರೀತಿ ನಾವು ಜೀವನ ಮಾಡ್ಬೇಕನ್ನೋ ಒಂದು ಪ್ರಶ್ನೆ ಅವ್ರದ್ದಾಗಿದೆ. ಈಗಲಾದರೂ ಏನಾದರೂ ಕ್ರಮ ಕೈಗೊಳ್ಬೇಕನ್ನೋ ಒಂದು ಒತ್ತಾಯ ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ಪೃಥ್ವಿರಾಜ್.
ಓಕೆ, ಧನ್ಯವಾದ ಶಿವರಾಮ ಸುಂಡಿ. ನಿಮ್ಮ.